ಕಲಬುರಗಿ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ದೊಡ್ಡಮನಿರವರಿಗೆ ಗುಲಬರ್ಗಾ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಕಲಬುರಗಿ ನಗರದ ಸಾರ್ವಜನಿಕ ಉದ್ಯಾನವನದ ಹತ್ತಿರವಿರುವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಇವರ ಜೊತೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ನೂತನವಾಗಿ ಆಯ್ಕೆಗೊಂಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಗದೇವ ಗುತ್ತೇದಾರ ಕಾಳಗಿ ಹಾಗೂ ಸನ್ಮಾನ್ಯ ಡಾಕ್ಟರ್ ಚಂದ್ರಶೇಖರ ಪಾಟೀಲ ಹುಮನಾಬಾದ ಇವರಿಗೂ ಕೂಡ ಸನ್ಮಾನಿಸಲಾಯಿತು.
ಮೈಸೂರು ಭಾಗದಲ್ಲಿ ಆಗಿಲ್ಲ, ಬೆಳಗಾವಿ ಭಾಗದಲ್ಲಿ ಕೂಡ ಆಗಿಲ್ಲ. ಹೈದರಾಬಾದ್ ಕರ್ನಾಟಕದ ಜನ ಸನ್ಮಾನ್ಯ AICC ಅಧ್ಯಕ್ಷರ ಮಲ್ಲಿಕಾರ್ಜುನ ಖರ್ಗೆ ಅವರು ತಲೆ ಕಿರೀಟ ಎತ್ತಿ ತಿರುಗಾಡ್ತಕ್ಕಂಥ ರೀತಿಯಲ್ಲಿ AICCಯಲ್ಲಿ ಅವರ ಶಕ್ತಿ ಪ್ರದರ್ಶನ ಆಗಿದೆ. ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ ನಾವು ಸ್ವಲ್ಪ ಕಮ್ಮಿ ಆಗಿ ಏನಪ್ಪ ಅಂದ್ರೆ ನಾವು ಹಾಕಬೇಕಾಗಿತ್ತು ಇನ್ನೂ ಹೆಚ್ಚಿನ ನಾವು ಆಶೀರ್ವಾದ ಸ್ವಲ್ಪ ತಪ್ಪಾಗಿದೆ, ಕ್ಷಮ ಮಾಡಿಸ್ಬೇಕು. ಯಾಕಂದ್ರೆ ಕೆಲವು ಕಾರಣಾಂತರಗಳಿಂದ ನಮ್ಮ ಭಾಗದಲ್ಲಿ ಸ್ವಲ್ಪ ಹಿನ್ನಡೆ ಆಗಿದ್ದಕ್ಕೆ ಬೇರೆ ಕಡೆಯಿಂದಲೂ ಕೂಡ ಇವತ್ತು ನಮಗೆ ಒಟ್ಟಾರೆ ನಮ್ಮ ಪಕ್ಷದ ಅಭ್ಯರ್ಥಿ ಆರಿಸಿ ಬಂದಿದ್ದಾರೆ. ಆರಿಸಿ ಬಂದಿರತಕ್ಕಂಥ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ, ಎಲ್ಲರಿಗೂ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥ ನಾವು ಚುನಾವಣೆಯಲ್ಲಿ ಹೇಳಿದ್ದೇವೆ. ಅದೇ ಪ್ರಕಾರ ಇವತ್ತು ಸಾಕಷ್ಟು ಏನಪ್ಪ ಅಂದರೆ ಎಲ್ಲ ಜನರ ಸಮಸ್ಯೆಗಳಿಗೆ ಆಲಿಸ್ತಕ್ಕಂಥ ಸನ್ಮಾನ್ಯ ರಾಧಾಕೃಷ್ಣ ಅವರು ಇವತ್ತು ಪ್ರಥಮ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿ ನೇರವಾಗಿ ಮೊನ್ನೆ ಗುಲ್ಬರ್ಗ ಗುರುಮಿಟ್ಕಲ್ಲು ಮತ್ತು ನಿನ್ನೆ ಸೇಡಂಗೆ ಹೋಗಿ ಬಂದ್ದಾರೆ. ಇವತ್ತು ಈ ನಮ್ಮ ದಕ್ಷಿಣ ಮತಕ್ಷೇತ್ರದ ಎಲ್ಲ ಮತ ಬಾಂಧವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಇದಾದ ನಂತರ ನಾಳೆ ಅಫ್ಜಲ್ಪುರ್ ಇದೆ, ಮತ್ತು ಜೇವರ್ಗಿ, ಚಿತ್ತಾಪುರು ಎಲ್ಲ ಕಡೆಯೂ ಕೂಡ ಹೋಗಿ ಅವರು ಅಭಿನಂದನೆ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಹಾಕೊಳ್ತಾರೆ. ಯಾಕಂದರೆ ಇವತ್ತು 15ನೇ ತಾರೀಕಿನಿಂದ ಇಲ್ಲಿ ನಮ್ಮ ಭಾಗದಲ್ಲಿ 15ನೇ ತಾರೀಕಿನಿಂದ ನಮ್ಮ ವಿಧಾನಸಭೆ ಪ್ರಾರಂಭ ಆಗ್ತದೆ. ಈಗಾಗಲೇ ಜನರಿಗೆ ತಾವು ತಿಳಿಸಿ ಹೇಳ್ತಕ್ಕಂಥದ್ದು, ನಾವು ಚುನಾವಣೆಯಲ್ಲಿ ಮಾತು ಕೊಟ್ಟಂತೆ, ವಿಧಾನಸಭೆಯಲ್ಲಿ ಮಾತು ಕೊಟ್ಟಂತೆ 5 ಗ್ಯಾರಂಟಿಗಳನ್ನು ಜಾರಿಗೆ ಮಾಡಿದ್ದೇವೆ. ಅದಾದ ನಂತರ ಫಸ್ಟ್ ಟೈಮ್ ಇನ್ಶೂರೆನ್ಸ್ ಸುಮಾರು 4,000 ಜನ ರೈತರ ಅಕೌಂಟಿಗೆ ಸೇರಿದೆ. ಮತ್ತು ಮೊದಲನೇ ಸಲ ನಮ್ಮ ಬರಗಾಲದ ಏನು ಜನರಿಗೆ ಹಣ ತಲುಪಬೇಕಾಯಿತು. ಬರಗಾಲದಿಂದ ಜನ ತುತ್ತಾಗಿದ್ದ ಸಂದರ್ಭದಲ್ಲಿ ಬರಗಾಲ ಘೋಷಣೆ ಮಾಡಿ ರೈತರ ಖಾತೆಗೆ ನೇರವಾಗಿ ಹಣವನ್ನು ಕೂಡ ಸಂದಾಯವಾಗಿದೆ. ಅದು ಅಲ್ಲದೆ ನಮ್ಮ ತೊಗರಿ ನೆಟೆ ರೋಗ ಬಂದಿರತಕ್ಕಂಥ ಅದನ್ನು ಪರಿಹಾರ ಕೂಡ ಸಂದಾಯವಾಗಿದೆ. ರೈತರ ಬಗ್ಗೆ ಯಾವಾಗಲೂ ಕಾಳಜಿ ಮಾಡ್ತಕ್ಕಂಥ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅಂತೇಳಿ ತಿಳ್ಕೊಳ್ಬೇಕು. ಯಾಕಂದರೆ ಸುಮ್ಮನೆ ಭಾಳಷ್ಟು ಜನ ವಿರೋಧಿಗಳು ಕಟ್ಟಿ ಮೇಲೆ ಕೂತ್ ಮಾತನಾಡ್ತಿರ್ತಾರೆ, ಏನಾಯಿತು ಏನಿಲ್ಲ ಅಂತೇಳಿ. ಈ ರೈತರ ಅಕೌಂಟಿಗೆ ನೇರವಾಗಿ ಬರ ಪರಿಹಾರ ಬಂದು ನೇರವಾಗಿ ಜಮಾ ಆಗಿದೆ ಮತ್ತು ಇನ್ಶೂರೆನ್ಸ್ ಜಮಾ ಆಗಿದೆ. ಸುಮಾರು 16 ಕೋಟಿ, ಒಟ್ಟು ನಮ್ಮ 80 ಕೋಟಿ ರೂಪಾಯಿ ಜನ ರೈತರಿಗೆ ಇವತ್ತು ಹಣ ಸಂಗ್ರಹ. 80 ಕೋಟಿ ಸಾಮಾನ್ಯ ಮಾತಲ್ಲ. ಪರಿಹಾರ ಕೂಡ ಅಷ್ಟೇ ಜಮಾ ಆಗಿದೆ. ಇವತ್ತು ನಮ್ಮ ನೆಟೆ ರೋಗ ಹೈದಿರ್ತಕ್ಕಂಥ ಯಾರ್ಯಾರು ನೆಟ್ಟೆ ರೋಗದಿಂದ ಹಾಳಾಗಿದೆ ಅವ್ರ ರೈತರ ಅಕೌಂಟಿಗೆ ಕೂಡ ಜಮಾ ಆಗಿದೆ. ಇವತ್ತು ಇನ್ನೂ ರೈತರ ಪರವಾಗಿ ಒಂದೊಂದು ಕ್ಷೇತ್ರದಲ್ಲಿ 45 ಕಿಲೋಮೀಟರ್ ರಸ್ತೆಗಳು, ಹಳ್ಳಿ ಅಡ್ಡ ಹಾದಿಗಳನ್ನು ಸುಧಾರಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಪ್ರತಿಯೊಂದು ಕ್ಷೇತ್ರಕ್ಕೆ 80 ಕೋಟಿ ರೂಪಾಯಿ ಹಣವನ್ನು ಒದಗಿಸ್ತಿರ್ತಕ್ಕಂಥ ನಮ್ಮ ಪಂಚಾಯತ್ ರಾಜ್ಯ ಮಂತ್ರಿಗಳು. ಇನ್ನು ಬರ್ತಕ್ಕಂಥ ದಿವಸದಲ್ಲಿ ಕೂಡ ಹಂತ ಹಂತವಾಗಿ ಕೆಲಸ ಪ್ರಾರಂಭ ಆಗ್ತದೆ. ವಿರೋಧಿಗಳು ರಾಜ್ಯದಲ್ಲಿ ಕೂಡ ಒಂದೇ ಒಂದೇ ಮಾತು, ಪಂಚ ಗ್ಯಾರಂಟಿಗಳಿಂದ ಸಾಧನೆ ಶೂನ್ಯ. ಏನು ಸಾಧನೆ ಶೂನ್ಯ ಆಗಿದೆ? ನೀವು ನಿಮ್ಮ ಬೆನ್ನನ್ನು ಮುಟ್ಟಿ ನೋಡಿಕೊಳ್ಳಿ. ನೀವೆಂದಾದರೂ ರೈತರ ಬಗ್ಗೆ ಯಾವುದಾದ್ರೂ ಪರಿಹಾರ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದ್ದರೆ ಹೇಳಿ. ನೀವು ಎಂದಾದರೂ ರೈತರಿಗೆ ಇನ್ಶೂರೆನ್ಸ್ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದ್ದರೆ ಹೇಳಿ. ಎಂದಾದರೂ ರೈತರ ಬಗ್ಗೆ ನೆಟೆ ರೋಗ ಬಿದ್ದಾಗ ಅವರಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥ ಉದಾಹರಣೆ, ಇವತ್ತು ಅವರ ಸಹಾಯಕ್ಕೆ ನೆರವಾಗಿರ್ತಕ್ಕಂಥ ಉದಾಹರಣೆ, ಕೊಡ್ತಕ್ಕಂಥ ಅಕ್ಕಿನೂ ಕೂಡ ಬಂದ್ ಮಾಡಿರ್ತಕ್ಕಂಥ ವಿರೋಧ ಪಕ್ಷದವರು ನಮ್ಮ ಬಗ್ಗೆ ಟೀಕೆ ಮಾತನಾಡ್ತಾರೆ. ಆ ಟೀಕೆ ಟಿಪ್ಪಣಿಗೆ ನಮ್ಮ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾ ಇದ್ದಾರೆ. ಆದ ಕಾರಣ ಇವತ್ತು ತಮ್ಮೆಲ್ಲರ ವತಿಯಿಂದ ನಮ್ಮ ಪಕ್ಷದ ಅಧ್ಯಕ್ಷರುಗಳು, ಮುಖಂಡರುಗಳು ಸೇರಿ ತಮ್ಮೆಲ್ಲರ ಪರವಾಗಿ ಆ ಮೂರು ಜನ ಹೊಸದಾಗಿ ನಮ್ಮ ಜಗದೇವ್ ಗುತ್ತೇದಾರವರು ಅಧ್ಯಕ್ಷರಾಗಿ ಸಾಕಷ್ಟು ದಿನಗಳಿಂದ 1974ರಿಂದ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಜಗನ್ನಾಥ್ ಗೋಧಿಯವರು ನಮ್ಮೆಲ್ಲರ ಲೀಡರ್ ಆಗಿದ್ರು ಯೂತ್ ಕಾಂಗ್ರೆಸ್. ಆ ಟೈಮ್ನಿಂದ ನಾವೆಲ್ಲ ಕೆಲಸ ಮಾಡ್ಕೋತ ಬಂದಿರ್ತೀವಿ. ಇವತ್ತು ಅವನಿಗೆ ಅವಕಾಶ ಸಿಕ್ಕಿದೆ. ಜಗನ್ನಾಥ್ ಗೋಧಿಯವರು ಕೂಡ ಒಬ್ಬರೇ ಉಳಿದ ನಮ್ಮ ಇದರಲ್ಲಿ ಹಿಂದಿನ ಇದ್ರಾಗ ಅವನು ಏನು ರಾಧಾಕೃಷ್ಣ ಸಾಹೇಬ್ರೆ. ಅದಕ್ಕೆ ಇವತ್ತೇನಪ್ಪ ಅಂದ್ರೆ ಅವರಿಗೆ ಕೂಡ ಮತ್ತು ಎರಡನೇ ಬಾರಿಗೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ರು ಎರಡನೇ ಬಾರಿಗೆ ಚುನಾಯಿತರಾಗಿದ್ದಾರೆ. ಅವರನ್ನು ಕೂಡ ಮೂರು ಜನರನ್ನ ನಾವು ಸನ್ಮಾನ ಮಾಡಿ ತಮ್ಮೆಲ್ಲರ ಪರವಾಗಿ ಸನ್ಮಾನಿಸ್ತಾ ಇದ್ದೇವೆ.
ಯಾವ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮೆಲ್ಲರ ಪರಿಶ್ರಮ, ಪ್ರಾಮಾಣಿಕತೆ ಕೆಲಸದಿಂದ ಇವತ್ತು ಅವರಿಗೆ ಮತ ಕೊಟ್ಟು ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಇವತ್ತು ಇವರು ಬಂದಿದ್ದಾರೆ. ಬಹುಶಃ ಹಿಂದೆ ಯಾವತ್ತೂ ಕೂಡ ಇದು ನಡೆದಿಲ್ಲ. ರಾಧಾಕೃಷ್ಣನವರು ಈ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದಾರೆ. ಈಗ ರಾಧಾಕೃಷ್ಣನವ್ರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಯಾಕಂದರೆ ಖರ್ಗೆ ಸಾಹೇಬರು ಪ್ರತಿನಿಧಿತ್ವ ಮಾಡುವಂಥ ಈ ಲೋಕಸಭಾ ಕ್ಷೇತ್ರದಲ್ಲಿ ಆ ಜವಾಬ್ದಾರಿಯನ್ನು ರಾಧಾಕೃಷ್ಣ ದೊಡ್ಡಮನಿಯವರು ಹೊಂದಿದ್ದಾರೆ. ಏನು ಖರ್ಗೆ ಸಾಹೇಬರು ಒಂದು ಕಲಬುರಗಿ ಜಿಲ್ಲೆಯ ಚಿತ್ರವನ್ನು ಬದಲಾವಣೆ ಮಾಡಿ ಬಹಳ ದೂರದೃಷ್ಟಿ ಇಟ್ಕೊಂಡು ಈ ಕಲಬುರಗಿಗೆ ಒಂದು ಉನ್ನತ ಸ್ಥಾನವನ್ನು ನೀಡಿ ಇಡೀ ಕಲಬುರಗಿ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವರೇನು ಕನಸು ಕಂಡಿದ್ರು, ಆ ಕನಸನ್ನು ನನಸು ಮಾಡೋದಕ್ಕೆ ಇವತ್ತು ರಾಧಾಕೃಷ್ಣ ದೊಡ್ಡಮನಿಯವರು ಆಯ್ಕೆಯಾಗಿದ್ದಾರೆ. ನಾನು ಹೆಚ್ಚಿಗೇನು ಮಾತಾಡೋದಿಲ್ಲ. ಇವತ್ತು ಕಲಬುರಗಿ, ಬೀದರ್, ರಾಯಚೂರು, ಬಳ್ಳಾರಿ ಈ ಭಾಗಕ್ಕೆ 371 ಕಲಮು ಜಾರಿ ಮಾಡಿಸಿ ಸಾವಿರಾರು ಯುವಕರಿಗೆ ಅವ್ರ ವಿದ್ಯೆ ಮತ್ತು ಈ ಕೆಲಸವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವೆಲ್ಲರೂ ಅದನ್ನು ನೆನಪಿನಲ್ಲಿಟ್ಕೊಂಡು ಅವರಿಗೆ ಸಹಕಾರ ಮಾಡೋಣ. ಕೆಲಸಗಳು ಭಾಳ ಇದ್ದಾವೆ, ದಯಮಾಡಿ ಯಾರೂ ತಪ್ಪು ತಿಳ್ಕೋಬಾರ್ದು. ಒಬ್ಬ ಪಂಚಾಯತ್ ಮೆಂಬರ್ ಮಾಡೋ ಕೆಲಸನೂ MPನೇ ಮಾಡಬೇಕು ಅಂಥೇಳಿ ಭಾಳ ಜನ ಅಪೇಕ್ಷೆ ಮಾಡ್ತಾರೆ. ಒಬ್ಬ ಮುನ್ಸಿಪಾಲ್ಟಿ ಮೆಂಬರ್ ಮಾಡುವಂಥ ಕೆಲಸ MLAಗಳು ಮಾಡಬೇಕು ಅಂಥೇಳಿ ಭಾಳ ಜನ ಅಪೇಕ್ಷೆ ಪಡ್ತಾರೆ. ನಾನು ಮಾಡಬಾರ್ದು ಅಂತಲ್ಲ, ಆದರೆ ನಮ್ಮ ವ್ಯವಸ್ಥೆಯಲ್ಲಿ ನಾವು ಕಾಮಗಾರಿಗಳನ್ನು ಹಂಚ್ಕೊಂಡಿದ್ದೀವಿ, ಕೆಲಸವನ್ನು ಹಂಚ್ಕೊಂಡಿದ್ದೀವಿ. ಪಾರ್ಲಿಮೆಂಟ್ ಸದಸ್ಯರು ಏನು ಮಾಡಬೇಕು, ಶಾಸಕರು ಏನು ಮಾಡಬೇಕು, ಜಿಲ್ಲಾ ಪಂಚಾಯತಿ ಸದಸ್ಯರು ಏನು ಮಾಡಬೇಕು, ಗ್ರಾಮ ಪಂಚಾಯತಿ ಸದಸ್ಯರು ಏನು ಮಾಡಬೇಕು, ಆ ಜವಾಬ್ದಾರಿಗಳನ್ನು ನಾವು ಹಂಚ್ಕೊಂಡಿದ್ದೀವಿ. ಹಾಗಾಗಿ ಅವರಿಗೆ ನಾವು ಕೆಲಸ ಹೇಳುವಾಗ ಅವರ ಕಾರ್ಯವ್ಯಾಪ್ತಿಗೆ ಅದು ಬರುತ್ತೋ ಇಲ್ಲೋ, ಅದು ಅವ್ರ ಕಡೆಯಿಂದ ಸಾಧ್ಯ ಆದರೆ ಬೇರೆ ಯಾರ ಕಡೆಯಿಂದ ಮಾಡಿಸ್ಬೇಕು, ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ ಅವರಿಗೆ ನಾವು ಅವಕಾಶ ಮಾಡಿಕೊಡೋಣ. ಯಾಕಂದರೆ ಹಿಂದೆ ಅನೇಕ ಸಲ ನೋಡಿದ್ದೇನೆ, ಸಂಸದರು ಊರಿಗೆ ಬಂದಾಗ ಅಲ್ಲಿ ನಮ್ಮ ಕಾರ್ಯಕರ್ತರು ಹೇಳ್ತಾರೆ, ಇಲ್ಲ ನಮ್ಮ ಗಟಾರ ಸರಿ ಇಲ್ಲ, ನಮ್ಮದು ರೋಡ್ ರಸ್ತೆ ಸ್ವಚ್ಛ ಇಲ್ಲ, ಹೀಗೆ ಸ್ಥಳೀಯ ಕಾರ್ಯ ಕೆಲಸವನ್ನು ಹೇಳ್ತಾರೆ. ಆದರೆ ಅದು ಪಂಚಾಯತ್ ಮೆಂಬರ್ಗಳಿಗೆ ಜವಾಬ್ದಾರಿ ಇದೆ, ಜಿಲ್ಲಾ ಮಟ್ಟಕ್ಕೆ ಜಿಲ್ಲಾ ಪಂಚಾಯತಿ ಸದಸ್ಯರ ಜವಾಬ್ದಾರಿ ಇದೆ, ಉಳಿದ ಕೆಲಸಗಳು ಶಾಸಕರ ಜವಾಬ್ದಾರಿ ಇದೆ, ಮಂತ್ರಿಗಳ ಜವಾಬ್ದಾರಿ ಇದೆ ಅನ್ನೋದನ್ನು ನಾವು ಯಾರೂ ಕೂಡ ಯೋಚನೆ ಮಾಡಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೋತೇನೆ, ರಾಧಾಕೃಷ್ಣರ ಕಡೆಯಿಂದ ಭಾಳ ದೊಡ್ಡ ದೊಡ್ಡ ಯೋಜನೆಗಳನ್ನು ನಾವು ಮಂಜೂರು ಮಾಡಿಸ್ಕೊಳ್ಳೋಣ. ಕಲಬುರಗಿಗೆ ಇಡೀ ಜಿಲ್ಲೆಗೆ ಅನುಕೂಲ ಆಗುವಂತೆ ಅನೇಕ ಹೊಸ ಹೊಸ ಯೋಜನೆಗಳನ್ನು ತರಲಿಕ್ಕೆ ಅವರಿಗೆಲ್ಲ ಸಹಕಾರ ಮಾಡೋಣ. ಅದು ನೀರಾವರಿ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ವಿದ್ಯುತ್ ಸಮಸ್ಯೆ ಇದೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅವರಿಗೆ ಸಂಪೂರ್ಣವಾಗಿ ಸಹಕಾರ ನೀಡೋಣ. ರಾಧಾಕೃಷ್ಣ ದೊಡ್ಡಮನಿಯವರು ಪಾರ್ಲಿಮೆಂಟ್ನಲ್ಲಿ ಕಲಬುರಗಿ ಜನತೆ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಧ್ವನಿಯಾಗಿ ಎತ್ತಲಿ, ಕಲಬುರಗಿ ಸಮಸ್ಯೆಗಳು ಬಗೆಹರಿಸಲಿ ಅಂತ ನಾನು ಆಶೆಯನ್ನಿಟ್ಟು, ಅದೇ ಥರ ನಮ್ಮ ಜಗದೇವ್ ಗುತ್ತೇದಾರವರು ನೂತನವಾಗಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ದಾರೆ ಮತ್ತು ಚಂದ್ರಶೇಖರ್ ಪಾಟೀಲ್ ಕೂಡ ಎರಡನೇ ಬಾರಿಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇವರು ಕೂಡ ವಿಧಾನ ಪರಿಷತ್ನಲ್ಲಿ ನಮ್ಮ ಭಾಗದ ಸಮಸ್ಯೆಗಳನ್ನು ಎತ್ತಿ ಸರ್ಕಾರಕ್ಕೆ ಗಮನಕ್ಕೆ ತಂದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅವರ ಪ್ರಯತ್ನ ಪಡ್ತಾರೆ ಅಂತ ಅನ್ನುವಂಥ ಆಶೆಯನ್ನು ಇಟ್ಕೊಂಡು, ಏನು ಮೂರು ಜನರಿಗೆ ನಾವೇನು ಇವತ್ತು ಸನ್ಮಾನ ಮಾಡಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರ ಕಾರ್ಯದಲ್ಲಿ ಯಶಸ್ವಿ ಆಗಲಿ, ಅವರ ಪರಿಶ್ರಮ ಇನ್ನೂ ಹೆಚ್ಚಿಗೆ ಆಗಲಿ, ಜನತೆಗೆ ಒಳ್ಳೆಯದಾಗಲಿ ಅಂತ ನಾನು ಭಾವಿಸಿ.
ಚುನಾವಣೆ ಆದಮೇಲೆ ನಾವು ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸೋಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೆ ನಾವು ಅಭಿನಂದನೆ ಹೇಳಲಿಕ್ಕೋಸ್ಕರನೇ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು ಅವರು ಎಂದೂ ರಾಜಕೀಯ ನನ್ನ ಹುದ್ದೆಯಲ್ಲಿ ಬರಬೇಕು ಅಂತ ಎಂದೂ ಅಪೇಕ್ಷೆ ಮಾಡಿದವರಲ್ಲ. ಎಂದು ಸಾಕಷ್ಟು ಜನರಿಗೆ ಅವರು ಸಾಕಷ್ಟು ಜನರಿಗೆ ಅವರೇ ಮಾಡಿದ್ದಾರೆ. ಸಾಕಷ್ಟು MLA ticket ಕೊಟ್ಟಿದ್ದಾರೆ, MLAಗಳು ಮಾಡಿದ್ದಾರೆ, MLCಗಳು ಮಾಡಿದ್ದಾರೆ, ಮಂತ್ರಿಗಳು ಮಾಡಿದ್ದಾರೆ, ಜಿಲ್ಲಾ ಪಂಚಾಯಿತಿ ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಮಾಡಿದ್ದಾರೆ. ಅವರು ಎಂದೂ, ಏಕೆಂದರೆ ನಮ್ಮ AICC ನಾಯಕರು ಕೂಡ ಬಂದಾಗ ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಸ್ವಚ್ಛ ಸರಿಯಾಗಿ ಮಾಡಿಸಿ ಅವರು ಒಂದು ವೇದಿಕೆ ಕೂಡ ಇಲ್ಲಿವರೆಗೂ ಹಂಚಿಕೊಳ್ತಿರ್ಲಿಲ್ಲ. ಸರ್ ಮೇಲೆ ಬನ್ನಿರಿ ಅಂದರೆ ಇಲ್ಲ ಇಲ್ಲ ನಾನು ಕೆಳಗೆ ಕೂಡ್ತೀನಂತ. ಎಷ್ಟು ಪೂರಾ ಆ ಕಾರ್ಯಕ್ರಮದ ಅಚ್ಚುಕಟ್ಟಾಗಿ ಎಲ್ಲ ಮಾಡಿಸಿ ತಾವು ಕೆಳಗೆ ಕೂರ್ತಕ್ಕಂಥ ಒಬ್ಬ ನಾಯಕರು. ಅವರು ಎಂದೂ ಆ ವೇದಿಕೆಯನ್ನು ಮೇಲೆ ಬರ್ತಿರ್ಲಿಲ್ಲ ಅಂತ ಒಬ್ಬ ನಾಯಕರು.
ಸುಮಾರು 2000 ಇಸ್ವಿಯಲ್ಲಿ ನಮ್ಮ ಕಾಳಗಿ ಜಿಲ್ಲಾ ಪಂಚಾಯಿತಿ ಕೂಡ ಬೇರೆ ಕ್ಯಾಟಗರಿ ಆಗಿತ್ತು. ಆದರೆ ನಾನು ಮೊದಲಿನದು 15 ವರ್ಷ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಅಲ್ಲಿ ಕೆಲಸ ಮಾಡಿದ್ದೇನೆ. ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು ಕೂಡ ನನಗೆ ಅವಾಗ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಮಾಡಿದರು. ಆ ಟೈಮಿನಲ್ಲಿ ನಾನು 15 ವರ್ಷ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಆಮೇಲೆ 2000 ಇಸ್ವಿಯಲ್ಲಿ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು ಅದು ಬೇರೆ ಕ್ಯಾಟಗರಿ ಆಗಿತ್ತು ಜಿಲ್ಲಾ ಪಂಚಾಯತ್, ಆದರೂ ಕೂಡ ನನಗೆ ನಿಲ್ಲತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ನನಗೆ ನಮ್ಮ ಕ್ಯಾಟಗರಿ BCA category ಮಾಡಿ ನನಗೆ ಅಲ್ಲಿ ನಿಲ್ಲಲು ಅವಕಾಶ ಮಾಡಿಕೊಟ್ರು 2000 ಇಸ್ವಿಯಲ್ಲಿ. ಆವಾಗ ನಾನು ಕೂಡ ಜಿಲ್ಲಾ ಪಂಚಾಯತಿಯಾಗಿ ಸದಸ್ಯನಾಗಿ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಅಲ್ಲಂಪ್ರಭು ಪಾಟೀಲ್ ಅವರು ಕೂಡ ಜಿಲ್ಲಾ ಪಂಚಾಯತಿ, ನಾವು ಮೂವರು ಅವಾಗ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅವಾಗ ಕೆಲಸ ಮಾಡಿದ್ದೇವೆ. ಅಲ್ಲಂಪ್ರಭು ಪಾಟೀಲ್ ಅವರು ಕೂಡ ಅವರು ಜಿಲ್ಲಾಧ್ಯಕ್ಷರಿದ್ದಾಗ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಅವಾಗ ಕೆಲಸ ಮಾಡಿದ್ದೇನೆ. ನಮ್ಮ BR Patil ಜೊತೆಗಂತೂ ನಾವು ಮೊದಲಿಂದ PUC ನಾವು ಓದೋ ಟೈಮಿನಾಗ ಹಿಡಿದು BR Patil ಸಾಹೇಬ್ರ ಸಂಬಂಧ ನಾವು ಯಾವಾಗಲೂ BR Patil ಸಾಹೇಬ್ರು ಭೇಟಿ ಆಗಲಿಕ್ಕೆ ಅಲ್ಲಿ ವಾದಿರಾಜ್ ಲಾಜಿಗೆ ಹೋಗ್ತಿದ್ದೆವು. ಅಂತ ಒಬ್ಬ ನಾಯಕರು ನಾವು ಹೋಗಿ ಡಿಸ್ಕಷನ್ ಮಾಡ್ತೇವೆ ರಾಜಕೀಯದ ಅದ್ರದ್ದು. ಅದು ಪಾರ್ಟಿ ಬೇರೆ ಇತ್ತು, ನಾನು ಯೂತ್ ಕಾಂಗ್ರೆಸ್ನಲ್ಲಿದ್ದೆ. ನಾನು ಯೂತ್ ಕಾಂಗ್ರೆಸ್ನಲ್ಲಿ ಇದ್ದು ನಾ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದ ಬಂದ ಅಲ್ಲಿನೂ ಕೂಡ ನಾ ಎಲೆಕ್ಷನ್ ನಿಂತು ನಾನು ಸ್ಟೂಡೆಂಟ್ ಯೂನಿಯನ್ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಅಲ್ಲಿ ಎಲೆಕ್ಟ್ ಆಗಿದ್ದೆ. ಮತ್ತು ಇಲ್ಲಿ ರಾಜಕೀಯದಲ್ಲಿ ಕೂಡ ಇದೆ. ನಾನು ಮಂಡಲ ಪಂಚಾಯಿತಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಮೆಜಾರಿಟಿ ಬರಲಿಲ್ಲ ನಮ್ಮದು ಅಂತ ಹೇಳ್ಕೊಂಡು ನಾನು ಮಂಡಲ ಪಂಚಾಯಿತಿ ಒಂದು ಮೀಟಿಂಗ್ಗೆ ಹೋಗಲಿಲ್ಲ ನಾನು. ಅದು ನನ್ನ ಮೆಂಬರ್ಶಿಪ್ಪೇ ರದ್ದಾಗೋಯ್ತು. ಅದು ಮೆಂಬರ್ಶಿಪ್ ರದ್ದಾಯಿತು ಅಂತ ನನಗೆ ಬಹಳ ಇನ್ಸಲ್ಟ್ ಆದಂಗಾಯಿತು. ಮತ್ತೆ ಚುನಾವಣೆಗೆ ಘೋಷಣೆ ಮಾಡಿದ್ರು, ಮತ್ತೆ ಚುನಾವಣೆಗೆ ನಿಂತೆ, ಮತ್ತೆ ನಾನು ಅವಿರೋಧವಾಗಿ ಮತ್ತೆ ಆಯ್ಕೆ ಆದೆ. ಇದೇ ರೀತಿ ನಾನು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಗರಡಿಯಲ್ಲಿ 45 ವರ್ಷದಿಂದ ಕೆಲಸ ಮಾಡ್ಕೋತಾ ಒಂದು ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಇಲ್ಲಿಯವರೆಗೆ ಕೆಲಸ ಮಾಡ್ಕೋತಾ ಬಂದಿದ್ದೇನೆ. ನನ್ನ ಬಗ್ಗೆ ಸನ್ಮಾನ್ಯ ಶ್ರೀ ಅಲ್ಲಂಪ್ರಭು ಪಾಟೀಲ್ ಅವರು ಬಹಳ ಕಾಳಜಿ ವಹಿಸ್ತಿದ್ರು. ಅಲ್ಲಂಪ್ರಭು ಪಾಟೀಲ್, ನಾವೆಲ್ಲರೂ ಆದೆವು ನೀವೇನೂ ಆಗಲಿಲ್ಲ, ನಾವೆಲ್ಲರೂ ಆದೆವು ನೀನೇ ಆಗಲಿಲ್ಲ, ನಾವು ಯೂತ್ ಕಾಂಗ್ರೆಸ್ನಿಂದ ಬಂದವರು ನೀವೇನೂ ಆಗಲಿಲ್ಲ ಅಂತ ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸ್ತಿದ್ರು ಅಲ್ಲಂಪ್ರಭು ಪಾಟೀಲರು. ಅವಾಗ ನಾವು AICC ಅಧ್ಯಕ್ಷ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಏರ್ಪೋರ್ಟ್ಲಿಂದ ಕರ್ಕೊಂಡು ಬರುವಾಗ ಸಾಹೇಬರು ಮುಂದಿದ್ದರು, ಅಲ್ಲಂಪ್ರಭು ಪಾಟೀಲರು ನಾವು ಇಬ್ಬರು ಹಿಂದಿದ್ದೆವು. ಸರ್, ನಾವು ಡೆಲಿಗೇಷನ್ ಬರ್ಬೇಕಂತೀವಿ ಜಗದೇವ್ ಗುತ್ತೇದಾರ್ ಸಲುವಾಗಿ ಅಂತ ಹೇಳಿದ್ರು ಅವರು. ಏ, ಜಗದೇವ್ ಗುತ್ತೇದಾರ್ ಸಲುವಾಗಿ ಅವ್ನ ಸಲಕ್ಕೆ ಅದಕ್ಕೆ ಡೆಲಿಗೇಷನ್ ಅಪ್ಪ, ಅವನಿಗೆ ಅದಕ್ಕೆ ಡೆಲಿಗೇಷನ್ ಬೇಕಾತ ಎಂದಾರು ಏನಾರು ಕೇಳೇನೇನೋ ಇಲ್ಲಿ ತನ ಅಂತ ಹೇಳಿದ್ರು. ಆದ್ರೆ ನಾನು ಎಂದೂ ಸಾಹೇಬ್ರಿಗೆ ಏನೂ ಕೇಳಿರಲಿಲ್ಲ. ನಿರಂತರವಾಗಿ ಅವರು ನಮ್ಗೆ ಏನಾರು ಯಾವ್ದಾರು ಹುದ್ದೆದಲ್ಲಿ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಯಾಕಂದ್ರೆ ನಾವು ಅವ್ರಿಗೆ ಯಾವ್ದು ಅದು ಮಾಡ್ರಿ ಇದು ಮಾಡ್ರಿ ಸರ್ ಅಂತ ಎಂದೂ ಕೇಳಿಲ್ಲ. ನಮ್ಮ ರಾಧಾಕೃಷ್ಣ ಸಾಹೇಬರು, ಖರ್ಗೆ ಸಾಹೇಬರು ಯಾವಾಗಲೂ ಯಾವ್ದಾರು ಒಂದು ಹುದ್ದೆ ನಿರಂತರವಾಗಿ ಮಾಡ್ಕೋತಾ ಬಂದಿದ್ದಾರೆ. ನಾನು 45 ವರ್ಷಗಳ ಇಂದ ನಿರಂತರವಾಗಿ ಪಕ್ಷ, ಒಂದೇ ಪಕ್ಷದಲ್ಲಿ ನನಗೆ ಬೇರೆ ಬೇರೆ ಪಕ್ಷಗಳು ಆಫರ್ ಮಾಡಿದರೂ ಕೂಡ ನಾವು ಯಾವ ಪಕ್ಷಕ್ಕೂ ಹೋಗಿಲ್ಲ. ಬೇರೆ ಸಾಕಷ್ಟು ನನಗೆ ಆಫರ್ ಮಾಡಿದರು, ನಿಮ್ಗೆ ಅದು ಮಾಡ್ತೀವಿ, ಎಲ್ಲಿ ಹೋಗಿಲ್ಲ. ನಾನು ಮೊದಲಿನ ಹಿಡಿದು 45 ವರ್ಷ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಗರಡಿಯಲ್ಲೇ ಬೆಳೆದು ಬಂದಿದ್ದೇನೆ. ನಾನು ಶಿಸ್ತಿನ ಸಿಪಾಯಿಯಾಗಿ ಇಲ್ಲಿವರೆಗೂ ಕೆಲಸ ಮಾಡಿದ್ದೇನೆ. ನನಗೆ ಗುರುತಿಸಿ ನನಗೆ MLC ಮಾಡಿದ್ದಾರೆ. ತಮ್ಮೆಲ್ಲ ಪರವಾಗಿ ನಾನು ಅವರಿಗೆ, ಸಾಹೇಬರಿಗೆ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳು ಸಲ್ಲಿಸ್ತೇನೆ. ಈಗ ಈ ಸಮಾರಂಭದಲ್ಲಿ ನಾವು ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಲು ನಾವು ಇಲ್ಲಿ ಬಂದಿದ್ದೇವೆ. ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರಿಗೆ ಎಲೆಕ್ಟ್ ಮಾಡಿದ ಸಲುವಾಗಿ ನಾವು ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ಕೆಲಸ ಮಾಡಿದವರಿಗೆ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಅಭಿನಂದನೆ ಸಮಾರಂಭ ಏರ್ಪಡಿಸಿದ್ದಾರೆ. ಈ ಅಭಿನಂದನಾ ಸಮಾರಂಭ ನಮಗೂ ಕೂಡ ಮಾಡಿದಕ್ಕೋಸ್ಕರ ನಮ್ಮ ಅಲ್ಲಂಪ್ರಭು ಪಾಟೀಲ್ ಅವರಿಗೂ, ವೇದಿಕೆ ಮೇಲೆ ಕುಂತಂಥ ಎಲ್ಲ ನಾಯಕರಿಗೂ ಹಾಗೂ ತಮ್ಮೆಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಸನ್ಮಾನ್ಯ ಶ್ರೀ, ತಾವು ಸಾಕಷ್ಟು ಕೆಲಸ ಮಾಡಿದ್ರಿ. ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರಿಗೆ ಚುನಾವಣೆಯಲ್ಲಿ ಜಯ ಮಾಡಿಕೊಟ್ಟಿದ್ರಿ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ನಾನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ.
ನಾವು ನಿಮಗೆ ಅಭಿನಂದನೆ ಕಾರ್ಯಕ್ರಮ ಅಭಿನಂದನೆ ಹೇಳಬೇಕಾಗ್ತದೆ. ಯಾಕಂದ್ರೆ ತಾವು ಎಲ್ಲರೂ ಕೂಡಿ ಮೊನ್ನೆ ನಡೆದಂಥ MP election ಆಗಲಿ, MLC ಎಲೆಕ್ಷನಲ್ಲಿ ತಾವು ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ನೀವೇ ಒಂದು ಅಭ್ಯರ್ಥಿಯಾಗಿ ನಿಂತು ಇಷ್ಟೆಲ್ಲ ಸೇವೆ ಸಲ್ಲಿಸ್ತಿದ್ರು ಅಂತ ಹೇಳಿ ಮಾನ್ಯ ರಾಧಾಕೃಷ್ಣ ಸಾಹೇಬರು MP ಆದರು, ನಾನು MLC ಆದ. ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ತಮ್ಮದೆಲ್ಲ ಆಶೀರ್ವಾದ ನಿಂತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ತಮಗೆಲ್ಲ ಗೊತ್ತು ಇದು ಎಷ್ಟು ಕಷ್ಟದ ಕೆಲಸ ಇತ್ತು, ಎಷ್ಟೆಷ್ಟೋ ಘಟನೆಗಳು ನಡೆದು MP ಎಲೆಕ್ಷನ್ನಲ್ಲಿ, ಎಷ್ಟೆಷ್ಟೋ ಏನೇನೋ ಆಯಿತು. ಆದರೂ ತಾವೆಲ್ಲ ಒಂದಾಗಿ ಮನೆ ಮನೆ ತಿರುಗಾಡಿ, ಮನೆ ಮನೆಗೆ ಹೋಗಿ ಎಲ್ಲ ಕಡೆ ಸಂಪರ್ಕ ಮಾಡಿ ತಾವೆಲ್ಲರೂ ಒಕ್ಕಟ್ಟಿನಿಂದ ಕೆಲಸ ಮಾಡಿದಿರಿ ಅಂತ ಹೇಳಿ ಇವತ್ತು ನಾವು MP ಅಲ್ಲಿ MLC ಸೀಟಲ್ಲಿ ಗೆದ್ದಿದ್ದೀವಿ. ಇದಕ್ಕೆಲ್ಲ ಯಾಕಂತ ಎಲ್ಲರಿಗೂ ಗೊತ್ತಿತ್ತು, ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು ಸರಳ ಸಜ್ಜತೆ, ಸೌಮ್ಯ, ಎಲ್ಲರ ಜೊತೆ. ಯಾಕಂದ್ರೆ ಯಾರಾದರೂ ಏನಾದರೂ ಸಾಧಿಸ್ಬೇಕಾದ್ರೆ ಒಂದು ಹಿಂದೆ ಇರುತ್ತೆ. ತಮಗೆಲ್ಲ ಗೊತ್ತಿದ್ದಂಗೆ ರಾಧಾಕೃಷ್ಣ ಸಾಹೇಬರು ಸುಮಾರು 30-35 ವರ್ಷದಿಂದ ಬಂದಂಥ ಎಲ್ಲ ಜನರಿಗೆ, ನಾನು MLC ಇದ್ದೀನಿ, ಇಲ್ಲಿ ಕುಂತಂಥ ಎಲ್ಲರೂ MLA minister ಇದ್ದಾರೆ, ಅವ್ರಕ್ಕಿಂತ ಹೆಚ್ಚಿಗೆ ಜನ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ. 35-40 ವರ್ಷ ಹಿಡಿದು ಯಾರೇ ಬರಲಿ ಎಲ್ಲರ ಜೊತೆ ಸಮಾಧಾನದಿಂದ ಮಾತಾಡೋದು, ಯಾರದೇ ಎಷ್ಟೇ ಕೆಲಸ ಇರಲಿ ಕೆಲಸ ಸೇವಿಸಬೇಕು. ಬೇಕಾದರೆ ಬಡವರಿಗೆ ಗರೀಬರಿಗೆ ಎಷ್ಟೋ ಸೇವೆ ಮಾಡಿದಾರ, ಹಣ ಕೊಟ್ಟಿದ್ದಾರ. ಆ ಮಾಡಿದ ಪುಣ್ಯ ಇವತ್ತ ರಾಧಾಕೃಷ್ಣ ಸಾಹೇಬರು MP ಆದವರು. ಅದಕ್ಕಾಗಿ ತಾವು ನೋಡ್ತಾ ಇದ್ದೀರಿ, ಇದಕ್ಕೆಲ್ಲ ನಾನಲ್ಲಿ MP ಸಾಹೇಬರಲ್ಲಿ ಇಲ್ಲಿ ಕುಂತಂಥ ಎಲ್ಲ MLA MLC ಅವರು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಭಾರತ ದೇಶದಲ್ಲಿ ಕಲ್ಯಾಣ ಕರ್ನಾಟಕದ ಮೇಲೆ ಕಣ್ಣಿಟ್ಟಿದ್ದಾರೆ ಎಲ್ಲರೂ. ಏನಪ್ಪ, ಗೆದ್ದಿದೆ 9 ಸೀಟ್ ಕರ್ನಾಟಕದಲ್ಲಿ, ಅದರಲ್ಲಿ 5 ಕಲ್ಯಾಣ ಕರ್ನಾಟಕ MLC MLAಗಳು ಇದು MPಗಳು ಸ್ವೀಪ್ ಮಾಡಿದ್ದೇವೆ ನಾವೆಲ್ಲರೂ ಕೂಡಿ. ಇಲ್ಲಲ್ಲ, ಇಡೀ ಕಲ್ಯಾಣ ಕರ್ನಾಟಕದಲ್ಲಿ 5 MP, 9ರಲ್ಲಿ 5 ಕಲ್ಯಾಣ ಕರ್ನಾಟಕದಲ್ಲೇ ಸ್ವೀಪ್ ಮಾಡಿದ್ವಿ. ಇದಕ್ಕೆಲ್ಲ ಮೇನ್ ಕಾರಣ ಯಾರು? ಧೀಮಂತ ನಾಯಕರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಕೊಡುಗೆ ಏನಿದೆ, ಆ ಕೊಡುಗೆ ಇವತ್ತಿ ಫಲದಿಂದ ನಾವೆಲ್ಲ ಗೆಲ್ತಾ ಇದ್ದೀವಿ.
ನಾವೇನಂದರೆ ಈಗ ತಮ್ಮೆಲ್ರಿಗೂ ನಾವು ಧನ್ಯವಾದ ಹೇಳಕ್ಕೆ ಬಂದಿದ್ದೀವಿ ಇಲ್ಲಿಗೆ. ತಮ್ಮೆಲ್ಲ ನಮ್ಮ ಕಾರ್ಯಕರ್ತರ, ನಮ್ಮೆಲ್ಲ ಹಿರಿಯ ಕಾರ್ಯಕರ್ತರು, ಸಣ್ಣವರು, ದೊಡ್ಡವರು, ಲೀಡರ್ಸು ಎಲ್ಲರ ಪರಿಶ್ರಮದಿಂದ ನಾವು ಇವತ್ತು ಲೋಕಸಭೆಗೆ ಆಯ್ಕೆ ಆಗಿದ್ದೀವಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ ನಾನು. ತಮ್ಮೆಲ್ಲರಿಗೂ ಧನ್ಯವಾದನ ಅರ್ಪಿಸ್ತೀನಿ. ಎಲ್ಲರೂ ನಮಗೋಸ್ಕರ ನೀವು ದುಡಿದಿದ್ದೀರಿ, ಎಲ್ಲರೂ ಸಹಾಯ ಮಾಡಿದ್ದೀರಿ, ಸಹಕಾರ ಮಾಡಿದ್ದೀರಿ. ಹಾಗಾಗಿ ನಾವು ಈ ಸೀಟ್ ನಾವು ಕಾಂಗ್ರೆಸ್ ಪಾರ್ಟಿಗೋಸ್ಕರ ಗೆಲ್ಲಕ್ಕೆ ಸಾಧ್ಯ ಐತೆ ಅಂತ ಇನ್ನೊಂದು ಸಲ ಹೇಳ್ತೀನಿ ತಮಗೆ. ನಾವೆಲ್ಲರೂ ಹಿಂಗೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋದರೆ ಮುಂದಿನ ಚುನಾವಣೆಯಲ್ಲಿ ಕೂಡ ನಾವು ಹಿಂಗೆ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಎಲ್ಲರೂ ಇದು ಮಾಡಿದೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳು ಜಿಲ್ಲಾ ಪಂಚಾಯತ್ ಆಗಲಿ, ತರಬೇತಿ ಅದರಲ್ಲೆಲ್ಲ ನಾವು ಯಶಸ್ವಿ ಆಗ್ತೀವಿ ಅನ್ನೋದರಲ್ಲಿ ಏನೂ ಸಂಶಯ ಇರಬಾರ್ದು ನಮ್ಮ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಎಲ್ರಿಗೂ. ಸೊ ನಾವು ಸೌತಲ್ಲಿ ಕೂಡ ಭಾಳ ನಮ್ಮ ಅಲ್ಲಂ ಪ್ರಭು ಪಟರು ಹಗಲಿರುಳೆಲ್ಲ ಇದು ಮಾಡಿದ್ದಾರೆ. ಅವ್ರ ಜೊತೆ ಎಲ್ಲ ಸಂಗಡಿಗರು ಕೆಲಸ ಮಾಡಿದ್ದಾರೆ, ಎಲ್ಲ ನಮ್ಮ ನಾಯಕರುಗಳು. ಈಗ ಎಲ್ಲರ ಹೆಸರು ತೊಗೊಳಕ್ಕಾಗಲ್ಲ. ಮತ್ತೆಲ್ಲ ಶಾಸಕರು ಕೂಡ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ನಮಗೆ ಸಹಾಯ ಮಾಡಿದ್ದಾರೆ, ಎಲ್ಲರೂ ಕೆಲಸ ಮಾಡಿದ್ದಾರೆ ನಮ್ಮ ಪರವಾಗಿ, ನಾವು ಗೆಲ್ಲಬೇಕಂತೇಳಿ ಎಲ್ಲರೂ ಇದು ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ಹೇಳಿ ತಮ್ಮೆಲ್ಲರಿಗೂ ನಾನು ಇನ್ನೊಂದು ಸಲ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸಿದ್ದೀನಿ ತಮಗೆಲ್ಲರಿಗೂ. ಮತ್ತು ಈಗ ನಾವು ಲೋಕಸಭಾ ಸದಸ್ಯರಾದ ಮೇಲೆ ನಮ್ಮ BR Patil ಸಾಹೇಬರು ಹೇಳ್ದಂಗೆ ನಾವು ನಮ್ಮ ಮತಕ್ಷೇತ್ರಕ್ಕೋಸ್ಕರ ಏನು ಮಾಡಬೇಕು ಏನಿಲ್ಲ ಅಂತ ನಾವೆಲ್ಲರ ಜೊತೆ ಸಮಾಲೋಚನೆ ಮಾಡಿ, ಡಾಕ್ಟರ್ ಶರಣ್ ಪ್ರಕಾಶ್ ಅವರಿದ್ದಾರೆ, ಪ್ರಿಯಾಂಕ್ ಅವರಿದ್ದಾರೆ, BR Patil ಇದ್ದಾರೆ, ಎಲ್ಲ ಹಿರಿಯರು ನಮ್ಮ ಶಾಸಕರು ಮಿತ್ರಗಳಿಗೆಲ್ಲ ಕರ್ಕೊಂಡು ತೊಗೊಂಡು ಅವ್ರ ಸಲಹೆ ಸೂಚನೆ ತೊಗೊಂಡು ನಾನು ಕೆಲಸ ಮಾಡ್ತೀನಿ. ಮತ್ತು ನಮ್ಮ ಗುಲ್ಬರ್ಗ ಅಭಿವೃದ್ಧಿಗೋಸ್ಕರ ಏನು ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಧ್ವನಿಯಾಗಿ ಪಾರ್ಲಿಮೆಂಟಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿ ಭರವಸೆ ಕೊಡ್ತೀನಿ ತಮಗೆಲ್ಲರಿಗೂ. ಮತ್ತು ನಮ್ಮ ಜೊತೆಯಲ್ಲಿ ಚಂದ್ರಶೇಖರ್ ಪಾಟೀಲ್ ಕೂಡ ತಾವೆಲ್ಲರೂ ಕೆಲಸ ಮಾಡಿ ಅವರಿಗೂ ಕೂಡ ಚುನಾಯಿಸಿದ್ರಿ. ಅವ್ರ ಪರವಾಗಿ ಮತ್ತು ನಮ್ಮ ಪರವಾಗಿ ತಮಗೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತೇನೆ. ನಮ್ಮ ಜಗದೇವ್ ಗುತ್ತೇದಾರ್ ಕೂಡ ಅವರು ಈಗ ಹೊಸದಾಗಿ ನಾಮಿನೇಟ್ ಆಗಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೇಳಿ ತಮ್ಮೆಲ್ಲರಿಗೂ ಇನ್ನೊಂದು ಸಲ ವಂದಿಸಿ.
ನಮ್ಮ ಕಾರ್ಯಕರ್ತರಿಗಾಗಿ ಹಮ್ಮಿಕೊಂಡಿರ್ತಕ್ಕಂಥದ್ದು ತಾವೆಲ್ಲ ಭಾಳ ಪ್ರಯತ್ನ ಮಾಡಿ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಇವತ್ತು ಈ ಲೋಕಸಭೆಗೆ ರಾಧಾಕೃಷ್ಣಜಿಯವರನ್ನು ಆರಿಸಿ ಕಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು, ಪಕ್ಷದ ವತಿಯಿಂದ ಮತ್ತು ವೈಯಕ್ತಿಕವಾಗಿ. ಯಾಕಂದರೆ ಇದೊಂದು ಭಾಳ ಪ್ರತಿಷ್ಠಿತವಾಗಿರ್ತಕ್ಕಂಥ ಚುನಾವಣೆ ಇತ್ತು. ಈ ಚುನಾವಣೆ ನಾವು ಕಲಬುರಗಿ ಅಷ್ಟೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದ 5 ಸೀಟ್ಗಳನ್ನು ಗೆಲ್ಲೋದ್ರ ಮುಖಾಂತರ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಈ ಭಾಗದಲ್ಲಿ ಜನರು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನು ಇಡೀ ದೇಶ ಇವತ್ತು ಗಮನಿಸಿದೆ. ಯಾಕಂದರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾಡಿರ್ತಕ್ಕಂಥ ಆರ್ಟಿಕಲ್ 371J ಈ ಭಾಗದ 5 ಸೀಟ್ ಗೆಲ್ಲಲಿಕ್ಕೆ ಕಾರಣ ಆಗಿದೆ ಅಂತಕ್ಕಂಥದ್ದು ಜನರ ಭಾವನೆ ಇದೆ. ಹಾಗಾಗಿ ತಾವೆಲ್ಲ ಭಾಳ ಪರಿಶ್ರಮ ಪಟ್ಟು ಇವತ್ತು ರಾಧಾಕೃಷ್ಣ ಅವರಿಗೆ ಆರಿಸಿ ಕಳಿಸಿದ್ದೀರಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅವರು ಕಂಕಣಬದ್ಧರಾಗಿ ತಮ್ಮ ಸೇವೆಯನ್ನು ಮಾಡ್ತಾರೆ ಅಂತ ಹೇಳಿ.